ಜಮನ, ಜಮನ.
ಏನಲ್ಲೇ?
ಬಿಸಿಲು ಕಂಡಪಟ್ಟಿ ಐತಿ, ಜೇನ್ ಗೀನ್ ಬಿಡ್ಸಕ್ ಹೋಗ್ಬರ್ರಿ.
ಬಿಸಿಲ ಜೇನ್ ಬಿಡ್ಸಕ್ ಹೋಗ್ಬ್ರ?
ಬಾ.
ಎಲ್ಲಿರ್ತಾವಲೇ ಜೇನು?
ಕೆಳಗೆಲ್ಲ ಕಡೆ ಹಿಂಗ ಆಶ್ ಹಿಂಗ್ ಬರಂ ಬರ್ರಿ.
ಹೋಗಮ್ರ್ಯಾ?
ಹೋಗ್ ಬರ್ರಿ.
ಬನ್ನಿ ಫ್ರೆಂಡ್ಸ್, ಜೇನ್ ನೋಡಕ್ ಹೋಗೋಣ.
ಇಲ್ಲೇ ಜೀನ್ಯಾಗ ಹೊಡಕ್ ಹೋಗ್ಬರ್ರಿ.
ಇಲ್ಲ.
ಇಲ್ಲೇ, ಇಲ್ಲೇ ಬಾ.
ಬರ್ರಿ ಬರ್ರಿ, ಹೋಗ್ ಬರ್ರಿ. ಆಗಿದ್ದಲ್ಲಿ ನೋಡೇ ಬಿಡಮ್ಲೆ, ಜೇನ್ ಹುಡುಕೇ ಬಿಡಮ್ರಿ ಇವತ್ತು ಆಗಿದ್ದಲ್ಲಿ. ಎಲ್ಲಿ? ಎಲ್ಲಿ?
ಅಲ್ಲೇ.
ಅಲ್ಲೇ. ಲೇ, ಅದು ಗಿಡ ಕಟ್ ಮಾಡಿ ಹುಡುಗ ನೋಡ್ರಿ ಜರ. ಗಿಡ ಕಟ್ ಮಾಡ್ಯಾರ, ಅದನ್ನ ಏನಂತೀರ?
ಏನ್ ಎಲ್ಲಿ ಸಿಗಲ್ಲ ಮಾರಾಯ.
ಓ, ಎಲ್ಲಿ ಸಿಗಲ್ಲಪ್ಪ ಯಪ್ಪ. ಮಲ್ಯ ಬಂದ್ಲೇ ಶೇಷ, ಮಲ್ಯನಾರ ಕೇಳಮೇನು?
ಯಾಕ ದ್ಯಾಮರ್ ನಮ್ಮ ಹೊಲ್ ಕಡೆ ಬಂದಾರಲ್ಲ?
ಏ ಮಲ್ಯ.
ಹೋದಮ್ಮ, ಯಾಕ ನಮ್ಮ ಹೊಲ್ ಕಡೆ ಬಂದಿರಲ್ಲ?
ಅವ್ರು ಜೇನ್ ಹುಡ್ಕೊಂಬಂದ್ ಕರ್ಕೊಂಬಂದ್ಬಿಟ್ಟಾರಪ್ಪ. ಎಲ್ಲಾರು ನಿಮ್ಮ ಹೊಲ್ದಾಗ ಜೇನ್ ಗೀನ್ ನೋಡಿ ಏನ್?
ಏನು ಬೇನ್ ಗಿಡದ ನೋಡಿದ್ನಪ್ಪ, ಎಲ್ಲಾರು ಒಳಗಟ್ಟೆ ನೋಡಂಬಾಪ, ಬರ್ರಿ. ನಮ್ಮ ಒಳಗಟ್ಟಿ.
ಯಾವ್ದು ಇದಾ?
ಹ್ಞೂ, ಇದೆ.
ಇದ್ರಾಗ ಅದನ್ ಜೇನು?
ಏನ್ ಇದ್ರಾಗ ಐತಿ.
ಬರ್ರಿ ಬರ್ಲಿ, ಜೇನ್ ಸಿಕ್ ಬರ್ರಿ ಅಂತ ಇಂತ ನೋಡಮ್ರಿ ಹೆಂಗಾಯ್ತ. ಇಲ್ಲ.
ಹ್ಞೂ, ಇಲ್ಲೇ ನೋಡಿದ್ದೆ.
ನೋಡ್ಲೆ ಹುಡುಕ್ರು. ಏ, ಹುಡುಕ್ಯಾಡಿ ಹುಡುಕ್ಯಾಡಿ ಜೇನ್ ಹುಡುಕ್ಯಾಡಿ ಹುಡುಕ್ಯಾಡಿ ಸಾಕಾಯ್ತಪ್ಪ ನನಗಂತ್ರು. ಹೋರ್ಲೇ ಹೋರಿ, ನಾ ಜೇನ್ ಬಿಡ್ಸಾಕ ಬರಲ್ಲ, ಎದಕ್ಕೂ ಬರಲ್ಲ. ಹೋರ್ಲೇ ಅಪ್ಪ ಹೋರಿ, ನಿಮ್ ಜೋಡಿ ಬಂದ್ ಕೇಸಿ ಜೇನ್ ಹುಡ್ಕಾಕ್ ಹುಡ್ಕಾಕ ಅಂತ ಹೇಳಿ ಕೇಸಿ ಬಿಸಿಲ ಮಬ್ಬ ಹಚ್ಚಿಟ್ರಿ. ನಾ ಅಂತ್ರ ಬರಲ್ಲ ನೋಡಪ್ಪ ಜೇನ್ ಹುಡ್ಕಾಕ.
ಏ, ಏನ್ ಮಾಡ್ತಿ, ಏನ್ ಸಿಗಲ್ಲ, ಸುಮ್ ಬರ್ರಿ, ನಮ್ಮ ಹೊಂಡಕರ ಹೋಗ್ ಬರ್ರಿ ನಾವು.
ಎಲ್ಲಿ ಹೊಂಡೈತಿ?
ಹ್ಞೂ, ಇಲ್ಲಿ ಬರ್ರಿ, ತುಂಬಿಟ್ ಬರ್ರಿ ನಮ್ಮ ಹೊಂಡ.
ಎಲ್ಲಿ?
ಮುಂದೆ ಹೋಗ್ ಬರ್ರಿ.
ಯಪ್ಪ ಬರ್ಲಿ ಈ ಕಡೆಕಂತ.
ಏ ಜಮನ ಮೂಸು ಕೂತು.
ಏ ಏ, ಏ ಏ, ನಿಂದ್ರಿ, ಇಲ್ಲೇ ಕರ್ಕೊಂಡ್ ಹೋಗ್ತೇನೆ ಬರ್ರಿ, ಸಣ್ಣ ನಡ್ರಿ.
ಲೇವ ಕರ್ಕೊಂಡ್ ಹೋಗ್ತಾನ, ಸ್ವಲ್ಪ ಸಮಾಧಾನ.
ಸಣ್ಣ ನಡ್ರಿ.
ಅಲ್ಲಿ ಬಾಯಿಗೆ ಒಳ್ಯಾಕಿರುತ್ತ, ಮುಳುಗಿದ್ರ ಅಂದ್ರೆ ಹೊಡೆದ್ ಬಿಡ ನಾನು.
ಏ ಏ, ಅಲ್ಲೇ ನಿಂದ್ರ, ಒಳ್ಳೆ ಒಳಗೆ.
ಏ, ಒಳ್ಯಾಕೈತಿ ಅದು. ಎಷ್ಟಪ್ಪ? ಮ್ಯಾಲಕ್ ಹೋರ್ಲೆ, ಮ್ಯಾಲಕ್ ಹೋರಿ.
ಏ, ನಮ್ಮ ಒಮ್ಮೆ ಜಿಗಿರ್ಲೆ.
ಏನ್ ನೀರು ಅಪ್ಪ, ಏ ಬಾರಿ ಅಪ್ಪ, ಅಬಾಬ.
ಏ, ಡ್ಯಾಮ್ ಎಲ್ಲದ ಡ್ಯಾಮ್ ಅಲ್ಲೇ ಅಲ್ಲಿ.
ಯಪ್ಪ
ಏ, ಜಿಗಿ.
ನೀವು ಇಲ್ಲಿ ಸದ.
ಏ ಮರ, ಏನಾಗಲ್ಲ ಜಿಗಿ.
ನಾ ಮುಣಗಾಗ ನೀ ಅಡ್ಡ ಬರ್ಬೇಕು.
ಹ್ಞೂ.
ಗೊತ್ತಿಲ್ಲ ಇಲ್ಲ.
ಹ್ಞೂ.
ಓ ಮಾತಾಜಿ ಮಾತಾಜಿ. ಏ ಮಂದ.